ಆ, ನಮಸ್ಕಾರ ಸರ್. ನಮ್ಮದು ಆವಿಷ್ಕಾರ ಪ್ರಗತಿಪರ ಸಾಂಸ್ಕೃತಿಕ ವೇದಿಕೆ, A I D S O All India Democratic Students Organisation, All India Democratic Youth Organisation, All India ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಹನ್ನೆರಡು ಹದಿಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದೊಳಗೆ ನವೋದಯದ ಹರಿಕಾರ ಜ್ಯೋತಿಬಾ ಪುಲೆ ಅವರಿಗೆ ಸಮರ್ಪಿತವಾಗಿ ಹದಿನಾಲ್ಕನೇ ವಿಜಯಪುರ ಸಾಂಸ್ಕೃತಿಕ ಜನೋತ್ಸವನ ಹಮ್ಮಿಕೊಂಡೇವಿ. ಈ ಒಂದು ವಿಜಯಪುರ ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮದ ಉದ್ಘಾಟಕರಾಗಿ ನಾಡಿನ ಜಾಜಿ ಮಲ್ಲಿಗೆ ಕವಿ ಎಂದೇ ಖ್ಯಾತಿಯರಾದಂಥ ಶ್ರೀ ಸತ್ಯಾನಂದ ಪಾತ್ರೋಡ್ ಸರ್ ಉದ್ಘಾಟನೆ ಮಾಡ್ತಾರೆ. ಹಾಗೆಯೇ ನಮ್ಮದು All India U T U C Karnataka ರಾಜ್ಯ ಸಮಿತಿಯ ಅಧ್ಯಕ್ಷರಾದಂಥ ಕೆ ಎಸ್ ಸೋಮಶೇಖರ್ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗೂ ನಮ್ಮ ನಾಲ್ಕು ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿರ್ತಾರೆ. ಭಾಳ ಪ್ರಮುಖವಾಗಿ ಜನಗಳ ಮಧ್ಯದಲ್ಲಿ ಒಂದು ಉನ್ನತ ವಿಚಾರ, ಉನ್ನತ ಮೌಲ್ಯ, ಸಾಂಸ್ಕೃತಿಕ ಪತಾಕೆಯನ್ನು ಎತ್ತಿಡಿಬೇಕು ಅಂತೇಳಿ ಒಂದು ಎಂಟು ಕಲ್ಚರಲ್ ಇವೆಂಟ್ ಅದಾವು. ಸಮೂಹ ನೃತ್ಯ, ಸಮೂಹ ಗಾಯನ, ಕೊಳಲು ವಾದನ, ಜಾನಪದ ನೃತ್ಯ, ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಹಾಗೆಯೇ ನಮ್ಮ ದೇಶದ ಖ್ಯಾತ ನಾಟಕರಂಥ ಬಾದಲ್ ಸರ್ಕಾಲ್ ಅವರು ರಚನೆ ಮಾಡಿರ್ತಕ್ಕಂಥ ಕನ್ನಡ ರೂಪಾಂತರ, ಆ, ಏನು ರಾಜೇಂದ್ರ ಅವರು ರೂಪಾಂತರ ಮಾಡ್ಯಾರ, ಮೋಜಿನ ಸೀಮೆ ಆಚೆ ಒಂದು ಊರು, ಆ ನಾಟಕನ ತುಮಕೂರಿನ ಆವಿಷ್ಕಾರ ಕಲಾ ತಂಡದಿಂದ ಪ್ರಸ್ತುತಪಡಿಸ್ತಾರೆ. ಎರಡನೇ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಕವಿಗೋಷ್ಠಿ ಹಮ್ಮಿಕೊಂಡಿದ್ದೀವಿ. ಈ ಕವಿಗೋಷ್ಠಿಯೊಳಗೆ ಅವಳಿ ಜಿಲ್ಲೆಯ ಹಲವಾರು ಕವಿಗಳು ಭಾಗವಹಿಸ್ತಾ ಇದ್ದಾರೆ, ಉದಯೋನ್ಮುಖ ಕವಿಗಳು. ಹಾಗೆಯೇ ಸಂಜೆ ಒಂದು ಸಮಾಜದಲ್ಲಿ ಸೌಹಾರ್ದತೆಯನ್ನು ಹೆಚ್ಚಿಸಬೇಕು, ಶಾಂತಿ, ನೆಮ್ಮದಿ, ಇದನ್ನು ಹೆಚ್ಚು ಹೆಚ್ಚು ಒಂದು ಕೋಮು ಸೌಹಾರ್ದತೆಗೆ ಉಪಯುಕ್ತ ಆಗಂಥ ದೇವರ ನಾಡಿನಲ್ಲಿ ಸಿನಿಮಾನ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಸಿನಿಮಾ ಸಂವಾದದೊಳಗೆ ಕಾರ್ಮಿಕ ಸಂಘಟನೆ ರಾಜ್ಯಾಧ್ಯಕ್ಷರಂತ ಕೆ ಸೋಮಶೇಖರರು, ಬಿಜಾಪುರ ಜಿಲ್ಲೆಯ ಹಿರಿಯ ಪತ್ರಕರ್ತರಾದಂಥ ಅನಿಲ್ ಹೊಸಮನಿ ಸರು ಹಾಗೂ ನಮ್ಮ ನಾಲ್ಕು ಸಂಘಟನೆಗಳ ಪದಾಧಿಕಾರಿಗಳು ಸಂವಾದದಲ್ಲಿ ಭಾಗವಹಿಸ್ತಾರೆ. ಒಟ್ಟಾರೆ ಇದೊಂದು ನಮ್ಮ ಜೀವನದ ಸಾಂಸ್ಕೃತಿಕ ಚಳವಳಿ, ಬಿಜಾಪುರ ಜಿಲ್ಲೆಯ ಜನಗಳ ಮಧ್ಯದಲ್ಲಿ ಒಂದು ಸಾಂಸ್ಕೃತಿಕ ಚಳವಳಿಯ ಸಂದೇಶನ ಕೊಂಡೊಯ್ತಾ ಇದ್ದೀವಿ. ಈ ಸಂದೇಶನ ನಾಡಿನ ಉದ್ದಕ್ಕೂ ತಮ್ಮ ಮಾಧ್ಯಮದ ಮೂಲಕ ಪ್ರಸಾರ ಆಗಬೇಕು ಅಂತೇಳಿ ನಾಲ್ಕು ಸಂಘಟನೆಗಳಿಂದ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.
ಹೆಸರು ಹೇಳು.
ಆ, Siddalinga Bagewadi, A I D Y Karnataka ರಾಜ್ಯ ಕಾರ್ಯದರ್ಶಿ.
ಸ್ನೇಹಿತರೆ, ಕಳೆದ ಹದಿನಾಲ್ಕು ವರ್ಷಗಳಿಂದ ವಿಜಯಪುರ ಸಾಂಸ್ಕೃತಿಕ ಜನೋತ್ಸವವನ್ನು ಇವತ್ತಿನ ಟಿ ವಿ, ಮೊಬೈಲು ಇವತ್ತು ಹೆಚ್ಚು ಅಶ್ಲೀಲ ಅಶ್ಲೀಲತೆ ಹೆಚ್ಚು ಹರಡ್ತಾ ಇದೆ. ಇದಕ್ಕೆ ಪರ್ಯಾಯವಾದಂಥ ಒಂದು ಕಲೆ, ಸಾಹಿತ್ಯ, ಅಭಿರುಚಿ ಇರ್ತಕ್ಕಂಥ ಕಾರ್ಯಕ್ರಮಗಳ ಅವಶ್ಯಕತೆ ಇದೆ ಅಂತೇಳಿ ನಾವು ಈ ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಸಂಸ್ಕೃತಿ ಅನ್ನೋದು ಅಧಪತನ ಆಗ್ತದೆ, ಮಾನವೀಯ ಮೌಲ್ಯಗಳ ಕುಸಿತ ನಾವು ಕಾಣ್ತಾ ಇದ್ದೀವಿ. ಇವತ್ತು ಮೌಲ್ಯಗಳ ಕುಸಿತ ಯಾವ ಮಟ್ಟಕ್ಕೆ ಹೋಗಿದೆಯಪ್ಪ ಅಂತಂದರೆ, ಒಂದು ಮೊಬೈಲ್ ಕೊಡಿಸಿಲ್ಲ ಅನ್ನೋ ಕಾರಣಕ್ಕೆ ಅಜ್ಜಿನ ಕೊಲೆ ಮಾಡುವಂಥ ಒಂದು ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಲ್ಲಿ ಮೌಲ್ಯಗಳ ಹೆಚ್ಚು ಒಂದು ಸಾಂಸ್ಕೃತಿಕ ಆಂದೋಲನದ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ಅಣ್ಣ, ತಂಗಿ, ಅಪ್ಪ, ಅಮ್ಮ ಈ ಬಾಂಧವ್ಯ ಕೂಡ ಹೆಚ್ಚು ಬರಬೇಕು. ಇವತ್ತು ಸಾಮಾಜಿಕ ವಾತಾವರಣ ಕಲುಷಿತಗೊಂಡಿದೆ. ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ನೈತಿಕ ಅಧಪತನ ಕಾಣ್ತಾ ಇದ್ದೀವಿ, ಆದರ್ಶಗಳ ಕುಸಿತ ಕಾಣ್ತಾ ಇದ್ದೀವಿ. ಇದಕ್ಕೆಲ್ಲ ಪರ್ಯಾಯವಾದಂಥ ಒಂದು ವಿಚಾರಗಳು ಬೇಕು, ಆದರ್ಶಗಳು ಬೇಕು, ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ನಿಟ್ಟಲ್ಲಿ ನಾವು ಈ ಕಾರ್ಯಕ್ರಮ ತಗೊಂಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಅವಶ್ಯಕತೆ ಇದೆ ಅಂತೇಳಿ ನಾವು ಈ ಕಾರ್ಯಕ್ರಮದ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
Geetha H, A M S S ಮಹಿಳಾ ಸಂಘಟನೆಯ ಜಿಲ್ಲಾಧ್ಯಕ್ಷರು.
ನಮ್ಮ ಆವಿಷ್ಕಾರ ಪ್ರಗತಿಪರ ಸಂಘಟನೆ ವೇದಿಕೆ ಮತ್ತು ಇತರೆ A I D Y O, A M S S ಮತ್ತು ಎ I D S O ವಿದ್ಯಾರ್ಥಿ ಸಂಘಟನೆಗಳ ಆಶಯ ಏನಂದರೆ, ಸಮಾಜದಲ್ಲಿ ಮೌಲ್ಯಗಳು ನಿಂತು ನೀರಾಗಬಾರ್ದು, ಅದು ಹರಿಯುತ್ತಿರ್ತಕ್ಕಂಥ ನೀರಾಗಬೇಕು. ಹೊಸ ಹೊಸ ವಿಚಾರಗಳು, ಚಿಂತನೆಗಳು, ಮೌಲ್ಯಗಳು, ಆದರ್ಶಗಳು ನಮ್ಮ ಸಮಾಜದಲ್ಲಿ ಬೇಕಾಗುತ್ತವೆ. ಅದನ್ನು ತರೋ ಸಮಾಜದಲ್ಲಿ ಹರಡೋ ಉದ್ದೇಶಕ್ಕೋಸ್ಕರ ನಾವು ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮವನ್ನು ಸಂಘಟಿಸ್ತಾ ಇದ್ದೀವಿ. ಮಹಾನ್ ನವೋದಯ ಚಿಂತಕರಾಗಿರ್ತಕ್ಕಂಥ ಪಂಡಿತ್ ಈಶ್ವರಚಂದ್ರ ವಿದ್ಯಾಸಾಗರ್ ಆಗಿರಲಿ, ಜ್ಯೋತಿಬಾ ಫುಲೆ ಅವರಾಗಿರಲಿ, ಇಂಥವ್ರ ಕಾರ್ಯಕ್ರಮ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಇಂಥವ್ರ ಕಾರ್ಯಕ್ರಮಗಳನ್ನೆಲ್ಲ ಕಡೆ ಕೂಡ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಈ ಇಡೀ ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮನ ನಾವು ಜ್ಯೋತಿಬಾ ಫುಲೆರವರ ಜನ್ಮ ವಾರ್ಷಿಕಕ್ಕೆ ಸಮರ್ಪಣೆ ಮಾಡಿದ್ವಿ. ಅವರು ಈ ದೇಶದಲ್ಲಿ ಕಂದಾಚಾರಗಳು ಹೋಗಬೇಕು, ಮೂಢನಂಬಿಕೆಗಳು ತೊಲಗಬೇಕು, ಜಾತಿ ಪದ್ಧತಿ ಅಸ್ಪೃಶ್ಯತೆ ತೊಲಗಬೇಕು, ಮಹಿಳೆಯರಿಗೆ ಸಮಾನ ಸ್ಥಾನಮಾನ ಸಿಗಬೇಕು, ಇಂಥ ಧೀರೋದಾತ್ತ ವಿಚಾರಗಳನ್ನು ಪ್ರತಿಪಾದಿಸೋದಕ್ಕೋಸ್ಕರ ಅವರು ಇಡೀ ಜೀವನನ ಡೆಡಿಕೇಟ್ ಮಾಡಿದ್ರು. ಅವ್ರ ವಿಚಾರಗಳು ಇವತ್ತಿಗೂ ಕೂಡ ನಾವು ಪ್ರಸ್ತುತ ಅಂತ ನಾವು ಭಾವಿಸ್ತೀವಿ. ಇವತ್ತು ನಮ್ಮ ಸಮಾಜದಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡೋಕ್ಕಾಗಿಲ್ಲ. ಇವತ್ತಿಗೂ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರಗಳು ದಿನನಿತ್ಯದ ಸುದ್ದಿ ಇದೆ. ಯಾವ ಪೇಪರ್ ತೆಗೆದು ನೋಡಿದ್ರು ಕೂಡ ಅವ್ರ ಇನ್ಸಿಡೆಂಟ್ಸ್ ಇಲ್ಲದೆ ಇರತಕ್ಕಂಥ ಒಂದು ದಿವಸ ಸಿಗಲ್ಲ ನಮಗೆ. ಮಕ್ಕಳು, ಮಹಿಳೆಯರ ಮೇಲೆ ದೌರ್ಜನ್ಯ, ಇಂಥವುಗಳೆಲ್ಲ ತೊಲಗಬೇಕಾದ್ರೆ ನಾವು ಸದಭಿರುಚಿಯ ಸಾಂಸ್ಕೃತಿಕ ವಾತಾವರಣ, ಮೌಲ್ಯಗಳು ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ದಯವಿಟ್ಟು ವಿಜಯಪುರ ಜಿಲ್ಲೆಯ ಎಲ್ಲ ಒಂದು ಜನತೆ ಇದರ ಸದುಪಯೋಗ ಪಡಿಸ್ಕೋಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾವೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ ಸರ್. ಭರತ್ ಕುಮಾರ್ ಅಂತೇಳಿ, ಆವಿಷ್ಕಾರ ಸಂಘಟನೆ ಜಿಲ್ಲಾ ಸಂಚಾಲಕರು.